ಗಾಯಕ ಗಾಯಕಿಯರಿಗೆ ನಾಳೆ ಆಡಿಷನ್ ನಡೆಯಲಿದೆ. ಹೌದು, ಬೈಲಹೊಂಗಲ ನಗರದ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ 15ನೇ ವರ್ಷದ ಜಾತ್ರಾ ಮಹೋತ್ಸವದ ಅಂಗವಾಗಿ ಫೆಬ್ರವರಿ 1ರಂದು ಬೆಳಗ್ಗೆ 9ರಿಂದ ಸಂಜೆ 4ರವರೆಗೆ ದೇವಸ್ಥಾನದ ಆವರಣದಲ್ಲಿ ಉತ್ತರ ಕರ್ನಾಟಕ ಪ್ರತಿಭಾವಂತ ಗಾಯಕ ಗಾಯಕಿಯರನ್ನ ವೇದಿಕೆ ಮೇಲೆ ಕರೆತರುವ ಉದ್ದೇಶದಿಂದ ಶಾಂಭವಿ ಶ್ರೀ ಅವಾರ್ಡ್ಸ್ 2026 ಸೀಸನ್ 5 ಆಡಿಷನ್ ನಡೆಯಲಿದೆ. ಈ ಸ್ಪರ್ಧೆಗೆ ಯಾವುದೇ ವಯೋಮಿತಿ ಇಲ್ಲ, ಆಸಕ್ತರು ಭಾಗವಹಿಸಬಹುದು. ಸ್ಪರ್ಧೆಯಲ್ಲಿ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಸ್ಥಾನಗಳಿಗಾಗಿ ಬಹುಮಾನಗಳು ನೀಡಲಾಗುವುದು. ಫೆಬ್ರವರಿ 1ರಂದು ಭಾಗವಹಿಸಲು ಸಾಧ್ಯವಾಗದ ಸ್ಪರ್ಧಾಳುಗಳಿಗಾಗಿ ಎರಡನೇ ಆಡಿಷನ್ ಫೆಬ್ರವರಿ 8ರಂದು ನಡೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ 9482231999 ಅಥವಾ 9945269880ಗೆ ಸಂಪರ್ಕಿಸಬೇಕು ಎಂದು ಮುಜರಾಯಿ ಇಲಾಖೆ ಸದಸ್ಯ, ದೇವಸ್ಥಾನ ಧರ್ಮದರ್ಶಿ ಡಾಕ್ಟರ್ ಮಹಾಂತಯ್ಯ ಶಾಸ್ತ್ರಿ ಆರಾದ್ರಿ ಮಠ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಸಮಸ್ತ ನಾಡಿನ ಜನತೆಗೆ ವಿಶೇಷ ತಿಳಿಸುವುದೇನೆಂದರೆ, ದುರ್ಗಾ ಪರಮೇಶ್ವರಿ ಅಮ್ಮನವರ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ಉತ್ತರ ಕರ್ನಾಟಕದ ಅತಿ ದೊಡ್ಡ ಸಿಂಗಿಂಗ್ ಕಾಂಪಿಟೇಷನ್ ಸೀಸನ್ 5ರ ಕಾರ್ಯಕ್ರಮದ ನಿಮಿತ್ತವಾಗಿ ನಾಳೆ ರವಿವಾರ 1-2-2026ರಂದು ಬೆಳಗ್ಗೆ 9 ಗಂಟೆಗೆ ಬೈಲಹೊಂಗಲ ಬಸವನಗರದಲ್ಲಿರುವಂತಹ ಶ್ರೀಮಾತಾ ದುರ್ಗಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನದ ಹತ್ತಿರ ಕಲ್ಯಾಣ ಮಂಟಪದಲ್ಲಿ ಉತ್ತರ ಕರ್ನಾಟಕದ ಪ್ರತಿಭೆಗಳಿಗಾಗಿ ಬಿಗ್ ಸಿಂಗಿಂಗ್ ಕಾಂಪಿಟೇಷನ್ ಏರ್ಪಾಡನ್ನು ಮಾಡಿರ್ತಕ್ಕಂಥದ್ದು. ಈ ಕಾಂಪಿಟೇಷನ್ದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ಕಲಾವಿದರು ಕೂಡ ಭಾಗಿಯಾಗಿ ತಮ್ಮ ಪ್ರತಿಭೆಯನ್ನು ಅನಾವರಣವನ್ನುಗೊಳಿಸಬೇಕು ಅನ್ನುವಂಥ ಉದ್ದೇಶದಿಂದ ವೇದಿಕೆ ನಮ್ಮದಾಗಿರ್ತದೆ. ಅದರ ಜೊತೆಗೆ ವಿಶೇಷವಾಗಿರುವಂಥ ಕಲೆ, ಸಾಹಿತ್ಯ ನಿಮ್ಮದಾಗಿರ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾರು ಇಲ್ಲಿ ಈ ಒಂದು ಕಾಂಪಿಟೇಷನ್ದಲ್ಲಿ ಭಾಗಿಯಾಗಿ ಹೋಗಿದ್ದಾರೆ, ಸುಮಾರು 10 ಜನಕ್ಕಿಂತಲೂ ಕೂಡ ಹೆಚ್ಚು ಜೀ ಟಿವಿ ವಾಹಿನಿಯಲ್ಲಿ ಬರ್ತಕ್ಕಂಥ ಸರಿಗಮಪದಲ್ಲಿ ಆಯ್ಕೆಯಾಗಿರ್ತಕ್ಕಂಥದ್ದು ಕೂಡ ಬಹಳ ಸಂತಸವನ್ನು ತಂದಿರತಕ್ಕಂಥದ್ದು. ಈ ಆಯ್ಕೆ ಪ್ರಕ್ರಿಯೆ ಇಲ್ಲಿ ಅಲ್ಲಿ ಇರ್ತಕ್ಕಂಥ, ಅಂದರೆ ಜೀ ಟಿವಿ ಒಳಗಿರ್ತಕ್ಕಂಥ ಎಲ್ಲ ಸಾಹಿತ್ಯಗಾರರನ್ನ, ಜಜ್ಮೆಂಟ್ಗಳನ್ನು ಕರೆಸಿ ಆಯ್ಕೆಯನ್ನು ಮಾಡ್ತಕ್ಕಂಥದ್ದಾಗ್ತಕ್ಕಂಥದ್ದು. ಆದರೆ ಪ್ರಥಮವಾಗಿ ಬಹುಮಾನವನ್ನು 50,000 ರೂಪಾಯಿಗಳು, ದ್ವಿತೀಯ ಬಹುಮಾನವನ್ನು 30,000 ರೂಪಾಯಿಗಳು, ತೃತೀಯ ಬಹುಮಾನಗಳನ್ನು 20,000 ರೂಪಾಯಿಗಳನ್ನು ಇಟ್ಟಿರ್ತಕ್ಕಂಥದ್ದು. ಈ ಎಲ್ಲ ಕಾರ್ಯಕ್ರಮಕ್ಕೆ ನಮ್ಮ ಭಾಗದ, ಅದರಲ್ಲಿ ಕೂಡ ಉತ್ತರ ಕರ್ನಾಟಕದ ಎಲ್ಲ ಕಲಾವಿದರು ಕೂಡ ಬಂದು ಭಾಗಿಯಾಗಬೇಕು. ಜೊತೆಗೆ ಇದಕ್ಕೆ ವಯಸ್ಸಿನ ವಯೋಮಿತಿ ಇರುವುದಿಲ್ಲ. ಯಾವುದೇ ಒಂದು ಸಾಹಿತ್ಯ, ಜಾನಪದ ಆಗಿರ್ಬೋದು, ಕನ್ನಡ ಚಿತ್ರಗೀತೆಗಳಾಗಿರ್ಬೋದು, ಎಲ್ಲ ಹಾಡುಗಳನ್ನು ಕೂಡ ಹಾಡಲಿಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಬನ್ನಿ, ನಾಳೆ ದಿನ ರವಿವಾರ 1-2-2026 ಈ ಒಂದು ಡೇಟಿಗೆ ತಾವು ಬರದೇ ಇದ್ದಂಥ ವ್ಯಕ್ತಿಗಳು ಮತ್ತೆ ಎರಡನೇ ಆಡಿಷನ್ ಕೂಡ ನಾವು ಇಟ್ಟಿದ್ದೇವೆ. 8-1-2026ರಂದು ಕೂಡ ಎರಡನೇ ಆಡಿಷನ್ ಕೂಡ ಇಟ್ಟಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಪ್ರತಿಭೆ ಅನಾವರಣವನ್ನ ಮಾಡಬೇಕಂತ ತಿಳ್ಕೊಂಡು ಈ ಮೂಲಕ ನಾನು ಕೂಡ ಎಲ್ಲರಲ್ಲೂ ಕೂಡ ಕೇಳ್ತಾ ಇದ್ದೇನೆ.